ಸಾಧನೆ ಮಾಡುವಂಥ ಛಲ ಇದ್ದರೆ ಜಾತಿ ಮತ ಭೇದ ಇಲ್ಲದೆ, ಬಡವ ಶ್ರೀಮಂತ ಎನ್ನದೆ ಏನನ್ನಾದರೂ ಸಾಧನೆ ಮಾಡಬಹುದು. ಇಂಥ ಸಾಧನೆಯನ್ನು ಅಲ್ಪಸಂಖ್ಯಾತ ಸಮುದಾಯದ ಯುವಕನೋರ್ವ ಮಾಡುವ ಮೂಲಕ ಗಮನ ಸೆಳೆದಿದ್ದಾನೆ. ಗುಜರಿ ತುಂಬುವವಳ ಮಗ ಈಗ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗೆ ಆಯ್ಕೆ ಆಗುವ ಮೂಲಕ ಎಲ್ಲರಿಗೂ ಹುಬ್ಬೇರಿಸುವಂತೆ ಮಾಡಿದ್ದಾನೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದ ನಿವಾಸಿಯಾಗಿರುವಂಥ ಮೊಹಮ್ಮದ್ ಅಜರುದ್ದೀನ್ ಎಂಬುವ ಈ ಯುವಕ ಯುಪಿಎಸ್ಸಿಯಲ್ಲಿ ನಡೆಯುವಂಥ ಸಿಎಫ್ಎಫ್ ಪರೀಕ್ಷೆಯಲ್ಲಿ ಪಾಸಾಗಿ ಸಾಧನೆ ಮಾಡಿದ್ದಾನೆ. ಇಳಕಲ್ ನಗರದ ನೇಕಾರ ಕಾಲೋನಿಯಲ್ಲಿರುವಂಥ ಯುವಕ ನಾಲ್ಕನೇ ಸಲಕ್ಕೆ ಪರೀಕ್ಷೆ ಪಾಸು ಮಾಡಿದ್ದಾನೆ. ಮನೆಯಲ್ಲಿ ಬಡತನ ಇದ್ದರೂ ಅಜರುದ್ದೀನ್ ಓದಿಗೆ ಅವರ ತಾಯಿ ಯಾವುದೇ ಕೊರತೆ ಮಾಡಿಲ್ಲ. ಮೊದಲು ಪ್ಲಾಸ್ಟಿಕ್ ಆಯ್ದು ಕುಟುಂಬ ನಡೆಸುತ್ತಿದ್ದ ತಾಯಿ ಬಿಬಿಜಾನ್ ಈಗ ಗುಜರಿ ತುಂಬುವ ಕಾಯಕ ಮಾಡಿದ್ದಾಳೆ. ಮಗನ ಸಾಧನೆಗೆ ಸಾಥ್ ನೀಡಿದ್ದಾಳೆ. ಮೊಹಮ್ಮದ್ ಅಜರುದ್ದೀನ್ ಪ್ರಾಥಮಿಕ ಶಾಲೆ ಇಳಕಲ್ ನಗರದ ಮಹಾಂತ ಗುರುಗಳ ಶಾಲೆಯಲ್ಲಿ ಅಧ್ಯಯನ ಮಾಡಿದ್ದು, ಆರನೇ ತರಗತಿಗೆ ನವೋದಯ ಶಾಲೆ, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪದವಿ ಮಾಡಿದ್ದಾನೆ. ಮುಂಬೈ ಹಾಗೂ ದೆಹಲಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೋಚಿಂಗ್ ಮಾಡುವ ಮೂಲಕ ಸಾಧನೆ ಮಾಡುವಂಥ ಛಲ ಹೊಂದಿದ್ದಾನೆ. ತನ್ನ ಶೈಕ್ಷಣಿಕ ಜೀವನದಲ್ಲಿ ತನಗೆ ತಾಯಿ ಹಾಗೂ ಸಹೋದರರು ಬಡತನದ ತೋರಿಸಲೇ ಇಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಅವರು ಕಷ್ಟಪಟ್ಟು ನನಗೆ ಓದಿಗೆ ತೊಂದರೆ ಆಗದಂತೆ ಸಹಾಯ ಮಾಡಿದ್ದಾರೆ ಎಂದು ಅಜರುದ್ದೀನ್ ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ.
ಜೊತೆ ಜೊತೆಗೇ ನಾಲ್ಕನೇತೆ ಮತ್ತು ಐದನೇತೆಯಲ್ಲಿ ನಾನು ನವೋದಯ ಕೋಚಿಂಗ್ ತೊಗೊಂಡೆ ಜಿ.ಜಿ. ರೇಷ್ಮೆ ಸರ್ ಹತ್ರ. ಅದಾದಮೇಲೆ ನವೋದಯ ಸೆಲೆಕ್ಟ್ ಆಯ್ತು ನಂದು. 6 ಟು 12th standard ನಾನು ನವೋದಯಲ್ಲೇ ಓದಿದೆ. ಅದಾದಮೇಲೆ 4 ವರ್ಷ BSc agriculture, University of Agriculture Sciences ಧಾರವಾಡದಲ್ಲಿ ಓದಿದೆ. ಅದಾದಮೇಲೆ ನಾನು UPSC coaching ಅಂತೇಳಿ ಮುಂಬೈಗೆ ಹೋದೆ. ಅಲ್ಲಿ ಹಜ್ ಕಮಿಟಿ ಆಫ್ ಇಂಡಿಯಾ ಅಂತೇಳಿ ಅಲ್ಲಿ ಫ್ರೀ ಕೋಚಿಂಗ್ ನಂದು ಸೆಲೆಕ್ಷನ್ ಆಗಿತ್ತು. ಅಲ್ಲಿ ನಾನು ನನ್ನ ಸ್ಟಡೀಸ್ನ ಕಂಟಿನ್ಯೂ ಮಾಡಿದೆ ಅಲ್ಲಿ 2 ವರ್ಷ. ಅದಾದಮೇಲೆ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ, ನ್ಯೂ ದೆಲ್ಲಿ, ಅಲ್ಲಿ ನಾನು 2 ವರ್ಷ ನನ್ನ ಸ್ಟಡೀಸ್ ಮಾಡಿದೆ. ಅದಾದಮೇಲೆ 2019ರಲ್ಲಿ ನಾನು ಫಸ್ಟ್ ಅಟೆಂಪ್ಟ್ ಕೊಟ್ಟಿದ್ದೆ. ಅದಾದಮೇಲೆ 2020ಯಲ್ಲಿ ನಾನು ಸೆಕೆಂಡ್ ಅಟೆಂಪ್ಟ್ ಕೊಟ್ಟೆ. ಅದರಲ್ಲಿ ಪ್ರಿಲಿಮ್ಸ್ ಪಾಸ್ ಆಯಿತು, ಹಾಗೆ ಮೇನ್ಸ್ ಆಗಲಿಲ್ಲ. 2021ರಲ್ಲಿ ನಾನು ಸೆಕೆಂಡ್ ಅಟೆಂಪ್ಟ್ ಕೊಟ್ಟೆ, ಸೆಕೆಂಡ್ ಸಾರಿ ಥರ್ಡ್ ಅಟೆಂಪ್ಟ್ ಕೊಟ್ಟೆ 2021ರಲ್ಲಿ. ಆವಾಗ ನಂದು ಪ್ರಿಲಿಮ್ಸ್ ಆಯಿತು. ಆದರೆ ಮೇನ್ಸ್ ಎಕ್ಸಾಮ್ ಡ್ಯೂರಿಂಗಲ್ಲಿ ನಮ್ಮ ಅಪ್ಪರದ್ದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಅದೇ ಸಮಯದಲ್ಲಿ ನಮ್ಮ ಅಪ್ಪರದ್ದು ಡೆತ್ ಆಯಿತು. ಆ ವಿಷಯವಾಗಿ ನಾನು ಸ್ವಲ್ಪ ನಾನು ಒಂದು ವರ್ಷ ಗ್ಯಾಪ್ ತೊಗೋಬೇಕಾಯ್ತು ನಂದು. ಆಮೇಲೆ 2023ಯಲ್ಲಿ ನಾನು ಫೋರ್ತ್ ಅಟೆಂಪ್ಟ್ ಕೊಟ್ಟೆ. ಅವಾಗೂ ನಂದು ಪ್ರಿಲಿಮ್ಸ್ ಅಥವಾ ಪ್ರಿಲಿಮ್ಸ್ ಸ್ಟೇಜಲ್ಲಿ ನಂದು ಆಗಲಿಲ್ಲ. ಅದಾದಮೇಲೆ ನಾನು UPSC CAPF Assistant Commandant examination ಕೊಟ್ಟು ಆ ಎಕ್ಸಾಮ್ನಲ್ಲಿ ಉತ್ತೀರ್ಣ ಆಗಿರ್ತೇನೆ. ಆಮೇಲೆ 2024ದು UPSC Civil Services examination ಕೊಟ್ಟಿದ್ದೇನೆ. ಅದರಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಒಂದು ಪಾಸ್ ಆಗಿದೆ. ಬೋತ್ CSC ಮತ್ತು ಫಾರೆಸ್ಟ್ರಿ IFoS prelims ಕೂಡ ನಾನು ಪಾಸ್ ಮಾಡಿದ್ದೇನೆ. ಅದು ಈಗ ಪ್ರೆಸೆಂಟ್ಲಿ ನಾನು ಮೇನ್ಸ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ.
ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಒಂದು ಸಲ ಫೇಲ್ ಆದಾಗಿದ್ದರೂ ಪ್ರಯತ್ನ ನಿಲ್ಲಿಸಬೇಡಿ. ಆತ್ಮವಿಶ್ವಾಸ, ನಿಷ್ಠೆಯಿಂದ ಪ್ರಯತ್ನ ಮಾಡಿ, ಯಶಸ್ಸು ಸಿಗುತ್ತದೆ. ಯುಪಿಎಸ್ಸಿ ಕನಸು ಹೊತ್ತವರಿಗೆ ಅಜರುದ್ದೀನ್ ಅವರು ಸಲಹೆ ನೀಡಿದ್ದು ಹೀಗೆ. ಮಗನ ಸಾಧನೆಗೆ ತಾಯಿ ಬಿವಿಜಾನ್ ಭಾವುಕಳಾಗಿ, ಇದನ್ನು ನೋಡಲು ಆತನ ತಂದೆ ಇರಬೇಕಿತ್ತು ಎಂದು ಮನಸ್ಸಿನಿಂದ ನೊಂದು ಕಣ್ಣೀರು ಹಾಕಿದ್ದಾರೆ.
ಬಡತನ ಪರಿಸ್ಥಿತಿ ಇದ್ದಿದ್ರು ನಾನು ಮಕ್ಕಳಿಗೇನೋ ಕಡಿಮೆ ಮಾಡಿಲ್ಲ. ಆದರೆ ನನಗೇನು ಕಷ್ಟ ಅಂದರೆ, ನಮ್ಮ ಯಜಮಾನ್ರು ಇದೆಲ್ಲ ನೋಡಬೇಕಾಗಿತ್ತು. ಮಗಂದು ಪ್ರೀತಿ ಅವ್ರು ನೋಡಲಿಲ್ಲ. ಅದೆಲ್ಲ ನಾನು ಒಬ್ಬಾಕಿಗೆ ಬಿಟ್ಟು ಹೋಗಿದ್ದಾರೆ. ಅದೆಲ್ಲ ನಾನು ನೋಡ್ತಾ ಇದ್ದೀನಿ. ಅವರಿಬ್ಬರು ಅಣ್ಣಾರು ನೋಡ್ತಾ ಇದ್ದಾರೆ. ಎಲ್ಲರೂ ಆ ಪ್ರೀತಿನ ನಾ ಎಂದಿಗೂ ಈ ಪ್ರೀತಿ ಕಳ್ಕೊಳಂಗಿಲ್ಲ. ನನ್ನ ಮಗ ಇಷ್ಟೆಲ್ಲ ನಾಲ್ಕು ಮಂದಿಯಲ್ಲಿ ಬಂದಾನಲ್ಲ, ನನಗಿದೇ ಸಾಕು, ಇದೇ ಸಂತೋಷ ನನಗೆ ಸಾಕು. ನಮ್ಮ ಬಡತನ ಪರಿಸ್ಥಿತಿಯಲ್ಲಿ ನಮ್ಮ ಇದು ನಮ್ಮ ಹಲ್ಯಾಳ ಫ್ಯಾಮಿಲಿಯಲ್ಲಿ ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಮುಂದೆ ಹರ್ದಾನ, ನಮ್ಗೆ ಅದ ಒಂದೇ ಸಂತೋಷ. ನಮಗೆಲ್ಲ ಈ ಮನೆಯವರೆಲ್ಲರೂ ನಿಂತು ಎಲ್ಲನೂ ಅವರು ಅವನಿಗೆ ಸಪೋರ್ಟ್ ಮಾಡ್ತಾರೆ, ಸಾಕು.
ಅಜರುದ್ದೀನ್ ಯುಪಿಎಸ್ಸಿಯಲ್ಲಿ ಸಾಧನೆ ಮಾಡಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಲ್ಪಸಂಖ್ಯಾತ ಮುಖಂಡರು ಹಾಗೂ ಇತರ ಆತ್ಮೀಯರು ಮತ್ತು ಗಣ್ಯಮಾನ್ಯರು ಸನ್ಮಾನಿಸಿದ್ದಾರೆ. ಇದರಿಂದ ಕುಟುಂಬದಲ್ಲಿ ಸಂಭ್ರಮ ಮನೆ ಮಾಡಿದೆ. ಸತತ ಪ್ರಯತ್ನ ಹಾಗೂ ಸಾಧಿಸುವ ಛಲ ಇದ್ದರೆ ಎಂಥ ಕಠಿಣ ಕೆಲಸಗಳನ್ನು ಸಹ ಸರಳ ಮಾಡಿಕೊಂಡು ಸಾಧನೆ ಮಾಡಬಹುದು ಎಂದು ಯುವಕ ಅಜರುದ್ದೀನ್ ತೋರಿಸಿಕೊಟ್ಟು ಎಲ್ಲರಿಗೂ ಮಾದರಿಯಾಗಿದ್ದಾನೆ.
ಬಿಡುಗಡೆ ಮಾಡಿರುವಂತಹ ಬಸ್ಸು ಚಾಲಕರಿಗೆ.